ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನೀನು ಮಾಡುವ ಕಾರ್ಯ ಯಾವುದೂ ನಿನಗೆ ಕಷ್ಟವಲ್ಲ, ಅದೇ ಸತ್ಯ. ನಿನ್ನಲ್ಲಿರುವ ಸಾಮರ್ಥ್ಯವನ್ನು ನೀನು ನಂಬಬೇಕು. ನಿನ್ನಿಂದ ಸಾಧ್ಯವಾಗುವ ಕಾರ್ಯಗಳನ್ನು ಮಾತ್ರವೇ ನಾನು ನಿನಗೆ ನೀಡುತ್ತಿದ್ದೇನೆ. ನಿನ್ನಿಂದ ಸಾಧ್ಯವೆಂದು ನೀನು ನಂಬಿದರೆ ಸಾಕು. ಮದುವೆಯಲ್ಲಿ ನೀನು ನಾನು ಎಂದಲ್ಲದೆ ನಾವಿಬ್ಬರೂ ಒಂದೇ ಎನ್ನುವ ಭಾವನೆಯೇ ಮುಖ್ಯ. ತನ್ನ ಕೆಲಸಗಳನ್ನು ತಾನೇ ಮಾಡಿಕೊಳ್ಳುವ ವ್ಯಕ್ತಿಯಾಗಿಯೂ ಇರು. ಅದೇ ಸಮಯ ಇಬ್ಬರೂ ಸೇರಿ ಮಾಡಬೇಕಾದ ಕೆಲಸಗಳಿಗೆ ಗಮನವನ್ನು ನೀಡು. ಇಬ್ಬರ ಪ್ರಯತ್ನ ಮುಖ್ಯವೆಂದು ಸ್ವೀಕರಿಸು. ಇಬ್ಬರಿಗೂ ಸಮಾನವಾದ ಮಹತ್ವವಿದೆಯೆಂದು ನಂಬುವ ದಂಪತಿಗಳಿಗೆ ಅವರ ಮದುವೆ ಅವರು ದಿನವೂ ಮಾಡುವ ಕೆಲಸವಾಗಿಯಲ್ಲದೆ ಅವರ ಜೀವನವಾಗಿರುತ್ತದೆ. ಅವರ ಸಂತೋಷದ ದಾರಿಯಾಗಿರುತ್ತದೆ. ನಿನ್ನ ಹಿತವನ್ನು ಬಯಸುವವರ ಮಾತಿಗೆ ಗಮನವನ್ನು ನೀಡು. ತನ್ನೊಳಗಿನ ಧ್ವನಿಗೂ ಗಮನವನ್ನು ನೀಡು. ನಿನ್ನಲ್ಲಿಯೇ ಇರುವ ನನ್ನ ಧ್ವನಿಯನ್ನು ಗುರುತಿಸು. ನಿನ್ನ ಸಂಸಾರಕ್ಕೆ ಏನು ಉತ್ತಮವೆಂದು ನೀನೇ ಯೋಚಿಸು. ಯಾರು ಏನೇ ಮಾಡಿದರೂ, ಯಾರು ಏನೇ ಹೇಳಿದರೂ ಪ್ರೀತಿ ಮತ್ತು ಗೌರವದಿಂದ ತುಂಬಿರುವ ಸಂಬಂಧಕ್ಕೆ ಯಾವ ಭಂಗವೂ ಇರುವುದಿಲ್ಲ. ನಿನ್ನ ಜೀವನದ ಎಲ್ಲ ಅಂಶಗಳಿಗೆ ನನ್ನ ಆಶೀರ್ವಾದವಿದೆ. ನಿನ್ನ ಸಂಬಂಧಗಳಿಗೆ ನನ್ನ ಆಶೀರ್ವಾದವಿದೆ. ಸಂಬಂಧಗಳಲ್ಲಿ ಗೌರವವಿದ್ದರೆ ಸಾಕು, ಅದೇ ಪ್ರೀತಿಯೂ ಆಗುತ್ತದೆ. ನಿಜವಾದ ಪ್ರೀತಿ ಇದ್ದರೆ ಎಲ್ಲ ಅರ್ಥವಾಗುತ್ತದೆ. ಎಲ್ಲ ಅರ್ಥವಾದಾಗ ಜಗಳಕ್ಕೆ ಸ್ಥಾನವೆಲ್ಲಿರುತ್ತದೆ?
ನಿನಗೆ ನಾನಿದ್ದೇನೆ. ನಿನ್ನ ಕುಟುಂಬಕ್ಕೆ ಮತ್ತು ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.